Hello hi friends, welcome back to SouthGirl Radhika YouTube channel. ನಾ ಎಷ್ಟು ಪ್ರೀತಿಯಿಂದ ಒಳ್ಳೆ ಒಳ್ಳೆ ರೆಸಿಪಿ ತೊಗೊಂಡು ಬರ್ತೀನಿ, ಆದ್ರೆ ನೀವು ಯಾರೂ ಸಬ್ಸ್ಕ್ರೈಬೇ ಮಾಡೋಂಗಿಲ್ಲ. ನಂಗೆ ಭಾಳ ಬೇಜಾರು ಆಕ್ಕೈತಿ. ಆದರೂ ಪರವಾಗಿಲ್ಲ, ಇವತ್ತು ನಾನು ನಿಮ್ಮ ಸಂಬಂಧ ಮತ್ತೊಂದು ಚಲೋ ರೆಸಿಪಿ ತೊಗೊಂಡು ಬಂದೀನಿ. ಬರ್ರಿ ಶುರು ಮಾಡೋಣ. ಇವತ್ತು ನಾನು ನಿಮ್ಮ ಸಂಬಂಧ ಮಸೂರ್ ದಾಲ್ದ ಪ್ಯಾಟೀಸ್ ಮಾಡಾಕತ್ತೀನಿ. ಸೊ ಇದಕ್ಕೆ ನಾವು ಚನ್ನಂಗಿ ಬ್ಯಾಳಿ ಅಂತಲೂ ಹೇಳ್ತೀವಿ. ಸೊ ಇದನ್ನು ಒಂದು ಎರಡು ತಾಸಷ್ಟು ನಾನು ನೆನೆಸ್ಕೊಂಡಿದ್ನಿ, ಭಾಳ ಜಲ್ದಿ ನೆನಿತಾವಿವ. ಈಗ ಇದ್ರನ್ನಾಗಿ ನೀರೆಲ್ಲ ತಕ್ಕೊಂಡು ಮಿಕ್ಸರ್ ಜಾರಿಗೆ ನಾ ಆ್ಯಡ್ ಮಾಡ್ಕೊಳತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಮತ್ತೊಂದು ಸ್ವಲ್ಪ ಜೀರಿಗೆ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ತರಿ ತರಿ ಇಲ್ಲಿ ನೋಡ್ರಿ ನಾ ಇಲ್ಲಿ ರುಬ್ಕೊಂಡು ಬಂದೀನಿ. ಇದು ಎಷ್ಟು ಹೈ ಪ್ರೋಟೀನ್ ಇರ್ತೈತೆ ಅಂದ್ರೆ ಯಾವುದು ಚಿಕನ್ ಮಟನ್ಗಿಂತನೂ ಹೈ ಪ್ರೋಟೀನ್ ಇರ್ತೈತಿ. ಇದ್ರನ್ಯಾಗ ನಿಮ್ಗೆ ಯಾವ್ದು ಬೇಕಲ್ಲ ಆ ವೆಜಿಟೇಬಲ್ ನೀವಿಲ್ಲಿ ಆ್ಯಡ್ ಮಾಡ್ಬೋದು. ನಾವು ಒಂದು ಸ್ವಲ್ಪ ಇಲ್ಲಿ ಈರುಳ್ಳಿ ಹಾಕ್ಕೊಳಕತ್ತೀನಿ, ಹಂಗೆ ಒಂದು ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟ್. ನಿಮ್ಮ ಕಡೆ ಬಿಟ್ರೂಟ್ ಇದ್ರೆ ತಪ್ಪಲಾರ್ದಂಗೆ ಆ್ಯಡ್ ಮಾಡ್ಕೋರಿ, ಸ್ಕಿನ್ ಮಸ್ತ್ ಗ್ಲೋ ಆಗ್ತೈತಿ. ಇದಕ್ಕೊಂದು ಸ್ವಲ್ಪ ಬೇಸಿಕ್ ಮಸಾಲ ಲೈಕ್ ಒಂದು ಸ್ವಲ್ಪ ಖಾರದ ಪುಡಿ, ಹಂಗೊಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ, ಬ್ಲ್ಯಾಕ್ ಸಾಲ್ಟ್, ಮತ್ತೊಂದು ಸ್ವಲ್ಪ ಪೆಪ್ಪರ್ ಪುಡಿ, ಮತ್ತು ಹಂಗೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಂಡೀನಿ ನಾನಿಲ್ಲಿ. ಸೊ ನೋಡ್ಬೋದು, ಇದನ್ನೆಲ್ಲ ಚೆಂದಾಗೆ ಮಿಕ್ಸ್ ಮಾಡಿರಿ. ಇದ್ರನ್ಯಾಗ ಮತ್ತು ನಿಮ್ಮ ಕಡೆ ಯಾವ್ದಾರ ಲೈಕ್ ಬೀನ್ಸ್ ಅದು ಇದ್ರೆ ಸಣ್ಣಗೆ ಹೆಚ್ಚು ಹಾಕೋರಿ, ಆಮೇಲೆ ಕ್ಯಾಬೇಜ್ ಅದು ಇದ್ರೆ ಅದನ್ನು ಹಾಕೋಬೋದು. ಸೊ ನೋಡಾತಿರಲ್ಲ, ಮಸ್ತಾಗಿ ಮಿಕ್ಸ್ ಕೊಡ್ರಿ. ಯಾವುದೇ ರೀತಿ ವಾಟರ್ ಅದು ಆ್ಯಡ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಒಂದು ಐದು ಹತ್ತು ನಿಮಿಷ ಇದನ್ನು ಹಂಗೆ ನೆನೆಯಾಕ ಬಿಟ್ಬಿಡೋಣ. ಸೊ ನೋಡ್ಬೋದು, ಒಂದು ಐದು ಹತ್ತು ನಿಮಿಷ ಬಿಡ್ರಿ, ಚಲೋ ಆಗ್ತೈತಿ. ಈಗ ಇದಕ್ಕೊಂದು ಸ್ವಲ್ಪ ನಾನು ಬಿಳಿ ಎಳ್ಳು ಹಾಕ್ಕೊಳ್ಳಾಕತ್ತೀನಿ, ಇದು ಪಕ್ಕ ಆಪ್ಷನಲ್ಲ. ಹಂಗೆ ಒಂದು ಸ್ವಲ್ಪ ಇಲ್ಲಿ ಹರ್ಬ್ಸ್ ಏನಿರ್ತಾವಲ್ಲ ನಾ ಅದನ್ನು ಹಾಕ್ಕೊಳ್ಳಾಕತ್ತೀನಿ, ಲೈಕ್ ಪಿಜ್ಜಾ ಸೀಸ್ನಿಂಗ್ ಥರ. ಸೊ ಚಲೋ ಅನ್ನಿಸ್ತೈತಿ. ನಾ ಟೇಸ್ಟ್ ಮಾಡಿ ನೋಡಿದ್ನಿ, ಒಂದು ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ನಾ ಉಪ್ಪು ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಚಲೋ ತಂಗೆ ನಾ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳಾಕತ್ತೀನಿ. ಸೊ ಇದು ಭಾಳ ಕಡಿಮೆ ಆಯಿಲ್ನಾಗ ರೆಡಿ ಆಗ್ತೈತಿ. ಸೊ ಆರಾಮಾಗಿ ನಾವು ಹೆಲ್ದಿ ವರ್ಷನ್ ಒಳಗೆ ಇದನ್ನು ಮಾಡ್ಕೋಬೋದು. ಎಕ್ದಮ್ ಶಾಲೋ ಫ್ರೈ ಮಾಡಿದ್ರೆ ಸಾಕಾಗ್ತೈತಿ. ಇದು ಮಾಂಸದಕ್ಕಿಂತನೂ ಜಾಸ್ತಿ ನಮ್ಗೆ ಪ್ರೋಟೀನ್ ಕೊಡ್ತೈತಿ. ಸೊ ಲೆಂಟಿಲ್ಸ್ನೆಲ್ಲನೂ ನೀವು ಆದಷ್ಟು ನಿಮ್ಮ ಡಯಟ್ ಒಳಗೆ ಆ್ಯಡ್ ಮಾಡ್ಕೋರಿ. ವೇಟ್ ರಿಡ್ಯೂಸ್ ಅದು ಮಾಡಾಕ ಭಾಳ ಚಲೋ ಇದು ಆಪ್ಷನ್ ಐತಿ. ಸೊ ಮ್ಯಾಕ್ಸಿಮಮ್ ಪ್ರೋಟೀನು ಸಿಗ್ತೈತಿ. ಸೊ ಕಾಪ್ಸ್ ಒಂಚೂರು ಕಮ್ಮಿ ಮಾಡ್ದಂಗೂ ಆಗ್ತೈತಿ. ಸೊ ನೋಡ್ಬೋದ, ಇಲ್ಲಿ ನಾನು ಮಸ್ತಾಗಿ ಗುಂಡುಗೆ ಮಾಡ್ಕೊಂಡು ಪ್ಯಾಟೀಸ್ದು ಶೇಪ್ ಕೊಡಾತೀನಿ. ಇದನ್ನು ಒಂದು ಸ್ವಲ್ಪ ಎಣ್ಣೆನಾಗ ಇಲ್ಲಿ ನಾನು ಶಾಲೋ ಫ್ರೈ ಮಾಡ್ಕೋತೀನಿ. ನೀವು ಆರಾಮಾಗಿ ಹಾಕೋರಿ, ಏನೂ ಗಡ್ಬಡಿ ಇಲ್ಲ. ಸೊ ಒಂದು ಕಡೆ ಒಂಚೂರು ಬೇಯೋ ಮಟ್ಟ ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಒಂದು ನಿಮಿಷ ಅದು ಬಿಟ್ರೆ ಸಾಕು. ಆಮೇಲೆ ಇದನ್ನು ನೀಟಾಗಿ ಹೊಳ್ಳಿಸಿ ಹಾಕೊಳ್ತಾ ಹೋಗ್ಬೇಕು ನೀವು. ಸೊ ನೋಡ್ರಿ, ಎಣ್ಣೆ ಇರ್ತೈತಲ್ಲ, ಸ್ವಲ್ಪ ಹುಷಾರಾಗಿ ಮಾಡ್ಕೋರಿ. ಮತ್ತೇನ್ರ ಹಾರ್ತ್ ಗೀರ್ತಂತಂದ್ರೆ ಮತ್ತೆ ನಂಗೆ ಬೈಕೋತೀರಿ ನೀವು. ಸೊ ಅದಕ್ಕೆ ನೀಟಾಗಿ ಒಂದೊಂದು ನಿಮಿಷ ಬಿಟ್ಟು ಇದನ್ನು ಫ್ರೈ ಮಾಡ್ತಾ ಹೋಗ್ರಿ. ಕಡಿಮೆ ಎಣ್ಣೆ ಆದ್ರೆ ಸಾಕಾಗ್ತೈತಿ. ಸೊ ನೋಡ್ಬೋದು, ಹಿಂಗೊಂದು ಸ್ವಲ್ಪ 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 ಹೊಳ್ಳಿಸ್ಕೊರಿ. ಒಂದು ಎರಡು ಮೂರು ಸರ್ತಿ ಹೊಳ್ಳಿಸ್ಕೊಂಡು ನೀವು ಒಂದು ಮಸ್ತ್ ಗೋಲ್ಡನ್ ಕಲರ್ಗೆ ಇದನ್ನು ಫ್ರೈ ಮಾಡ್ಕೊರಿ. ನೀವು ಅನ್ಕೋಬೋದು ಇದು ಬರೀ ನೆನೆಸಿದ್ದೈತಲ್ಲ, ಕುದಿಸಿದ್ದದು ಇಲ್ಲ, ಸೊ ಒಳಗೆಲ್ಲ ಹಸಿ ಅನ್ನಿಸ್ತೈತೆ ಅಂತ ಹೇಳಿ. ಸೊ ಏನೂ ವರಿ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಒಟ್ಟ ನಿಮಗೇನು ಹಸಿ ಅನ್ಸಂಗಿಲ್ಲ. ಎರಡು ಮೂರು ಸರ್ತಿ ನೀವು ಹೊಳ್ಳಿಸಿ ಹೊಳ್ಳಿಸಿ ಬೇಯಿಸ್ಕೋತೀರಲ್ಲ, ಅವಾಗಿದ್ದು ಭಾಳ ಅಂದ್ರೆ ಭಾಳ ಮಸ್ತ್ ಬೈತೈತಿ, ಎಕ್ದಮ್ ಮೌತ್ ಒಳಗೆ ಮೆಲ್ಟ್ ಆದಂಗೆ ಅನಿಸ್ತೈತಿ ನಿಮ್ಗೆ. Trust me, most such delicious ಐತಿ ಇದು. ನನಗಂತೂ ಭಾಳ ಅಂದ್ರೆ ಭಾಳ ಸೇರ್ತೈತಿ ಇದು ಪ್ಯಾಟೀಸ್. ಯಾಕಂದ್ರೆ ಕಡಿಮೆ ಎಣ್ಣೆನಾಗೂ ಆಗ್ತೈತಿ, ಹೆಲ್ದಿ ವರ್ಷನ್ನೂ ಐತಿ, ಮತ್ತು ಪಟ್ಟಂತ ರೆಡಿನೂ ಆಗ್ತೈತಲ್ಲ. ಹಾಗೂ ಝಂಜಟಿಂದ ಏನೂ ಕೆಲಸನೂ ಇಲ್ಲ, ಭಾಳಷ್ಟು ಐಟಮ್ಸ್ ಏನೂ ಬೇಕು ಆಗಿಲ್ಲ. ಇದ್ರನ್ಯಾಗ ನಾ ಹಾಕಿದ್ರನ್ಯಾಗ ಕೆಲವೊಂದಿಷ್ಟು ಸ್ಕಿಪ್ ಆದ್ರೆ ಆಗಲಿ, ನೋ ವರೀಸ್, ಆರಾಮಾಗಿ ಇಷ್ಟ್ರನ್ಯಾಗನ ನೀವು ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಎರಡು ಮೂರು ಕಡೆ ನಾನು ಒಂದು ಮೂರ್ನಾಲ್ಕು ಸರ್ತಿ ಹೊಳ್ಳಾಡ್ಸಿ ಹೊಳ್ಳಾಡ್ಸಿ ಎಷ್ಟು ಸಖತ್ತಾಗಿ ಕಲರ್ ಬಂದಾವ. ತಿನ್ನಾಕ ಮಾತ್ರ ಭಾಳ ಸಖತ್ತಾಗಿರ್ತೈತಿ. ಒಂದು ಸರ್ತಿ ಟ್ರೈ ಮಾಡಿರಿ, ಮರ್ಯಾಕೆ ಹೋಗಬ್ಯಾಡ್ರಿ. ಸಂಜೆ ಟೈಮ್ನಾಗಂತೂ ನಮ್ಮ ಕೈಗಾನ್ಯಾಗ ಮಳೆ ಯಾಕೋ ಬಿಡುವಂಥ ಮಾತ ತೊಗೊಳವಲ್ದಾಗೈತಿ. ಸೊ ಅದಕ್ಕೆ ಹಿಂಗೆ ಏನರ ಏನರ ಮಾಡ್ತಿರ್ತೀನಿ, ನನಗೂ ಸೇರ್ತೈತಿ, ನಮ್ಮ ಅಮ್ಮಗೂ ಹಿಂಗೆ ಫ್ರೈಡ್ ಐಟಮ್ಸ್ ಅದು ಸೇರ್ತಿರ್ತಾವೆ. ಹೆಲ್ದಿ ವರ್ಷನ್ ಒಳಗೆ ವೆಜಿಟೇಬಲ್ಸ್ ಎಲ್ಲ ಹಾಕ್ರಿ, ಮಾಡಿರಿ, ತಿನ್ನಿಸ್ರಿ ಅಷ್ಟೆ. ಸೊ ಆಗಲೇ ನಾ ಮಾಡಿ ಒಂದು ಸೆಟ್ ತಕ್ಕೊಂಡಿನಿ, ಈಗ ಎರಡನೇ ಸೆಟ್ ಹಾಕೊಳತ್ತೀನಿ. ಬರೀ ಆರು ಆಗ್ಯಾವ, ನಂಗೆ ಬೇಜಾರು ಅನ್ಸಾತೈತೆ, ಯಾಕಂದ್ರೆ ಮೂರು ಸಂತು ತೊಗೊಂಡು ಬಿಡ್ತಾನಂತ ಹೇಳಿ. ಸೊ ಪರವಾಗಿಲ್ಲ, ಅವ್ರು ತಿಂದ್ರೆ ನಾ ತಿಂದಂಗನ. ಸೊ ನಾ ಆಗಲೇ ಹೇಳಿದ್ನಲ್ಲ, ವೀಡಿಯೋಸ್ ಎಲ್ಲ ನೋಡ್ತೀರಿ, ಲೈಕು ಮಾಡ್ತೀರಿ, ಕಮೆಂಟು ಮಾಡ್ತೀರಿ, ಆದರೂ ಯಾರೂ ಸಬ್ಸ್ಕ್ರೈಬ್ ಆಗೋದಿಲ್ಲ. So please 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 subscribe ಮಾಡಿರಿ. ಎಲ್ಲರಿಗೂ ಒಂದು ಚಾನ್ಸ್ ಕೊಡಬೇಕಲ್ಲ ನೀವು. ಸೊ ಪ್ಲೀಸ್ ಹೊಸದಾಗಿ ಬಂದವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ಸ್ ಹಾಕ್ರಿ, ಮ್ಯಾಕ್ಸಿಮಮ್ ಶೇರ್ ಮಾಡಿರಿ. ಸೊ ನೋಡಿದ್ರಲ್ಲ, ಎರಡನೇ ಸೆಟ್ಟು ಫುಲ್ ಜಬರ್ದಸ್ತ್ ರೆಡಿ ಆತು. ಸೊ ಈಗ ಇದನ್ನು ಒಂದು ಒಳ್ಳೆ ಕಲರ್ ಬಂದ ತಕ್ಷಣ ಸೊ ನೋಡ್ಕೋಬೋದು ನೀವು, ಭಾಳ ಅಂದ್ರೆ ಭಾಳ ಚಂದ ಕಾಣ್ತೈತಿ ಇದು. ಕಲರ್ ಮಾತ್ರ ನ್ಯಾಚುರಲಿ ಭಾಳ ಜಬರ್ದಸ್ತ್ ಬರ್ತೈತಿ. ಇಷ್ಟು ಮಾಡಿ ಇದನ್ನು ತಕ್ಕೊಂಡ್ಬಿಟ್ರೆ ಸಾಕು. ಇದನ್ನು ನಾನು ಇವತ್ತು ಒಂದು ಡಿಪ್ ಮಾಡ್ಕೊಂಡೀನಿ, ಎಕ್ದಮ್ ಸಿಂಪಲು, ಅದ್ರ ಮೋಸ್ಟ್ ಡೆಲಿಷಿಯಸ್ ಡಿಪ್ ಇದು. ಏನಂದ್ರೆ ಜಸ್ಟ್ ಒಂದು ಎರಡು ಸ್ಪೂನ್ ಮ್ಯಾನೀಸ್ಗೆ ಒಂದು ಸ್ಪೂನ್ ಅಷ್ಟು ನಾನಿಲ್ಲಿ ಕೆಚಪ್ ಹಾಕ್ಕೊಂಡಿನಿ. ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ರೆ ಮುಗೀತು, ಸೂಪರ್ ಡಿಲಿಷಿಯಸ್ ಡಿಪ್ ರೆಡಿ ಆಗ್ತೈತಿ. ಹೋಪ್ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಡಿಪ್ ಮಾತ್ರ ಮರ್ಯಾಕೆ ಹೋಗಬ್ಯಾಡ್ರಿ, ಡಿಪ್ ರೆಡಿ ಮಾಡ್ಕೊಂಡು ಡಿಪ್ ಮಾಡ್ಕೊಂಡು ತಿನ್ರಿ ನೀವು ಪ್ಯಾಟೀಸ್ನ, ಭಾಳ ಜಬರ್ದಸ್ತ್ ಇರ್ತೈತಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋನಾಗ ಸಿಗ್ತೀನಿ. ಬಾಯ್.